ನನ್ನೇ ನೂಗ್ತಾ ಇದೀಯ ಈಗ? ಹೋಗಿ ಮುಚ್ಕೊಂಡು ಅಂತ ನನ್ನೇ ನೂಗ್ತಾ ಇದೀಯಾ? ಹಾ, ಯಾಕೆ ಬೇಕಾ ಇನ್ನೂ ಖರ್ಚಿಗೆ? ಮುಚ್ಚು ಉಸ್ರ, ಬಾ ಒಲೆ. ಬೇಡ, ಹೋಗು. ವಾದ ಮಾಡ್ಬೇಡ, ವಾದ ಮಾಡ್ಬೇಡ, ವಾದ ಮಾಡ್ಬೇಡ. ಅಲ್ಲಿಗೆ ಹೋಗ್ಬೇಕ, ಇನ್ನೊಬ್ರ ಮನೆ ಜಪ್ತಿ ಮಾಡ್ಕೊ ಕುತ್ಕೋದೇಗೆ ಮಾತಾಡ್ತೀನಿ ಇನ್ನೊಬ್ರನ್ನ. ಇಲ್ಲ, ಮುಚ್ಚು ಉಸ್ರ, ವಾದ ಮಾಡ್ತೀನಿ ಒಂದ್ಸಲ. ಇಲ್ಲ, ಈಗ ತರ ಹೊಡೆದಿದ್ದೀನಿ. ವಾದ ಮಾಡ್ಬೇಡ, ವಾದ ಮಾಡ್ಬೇಡ ಅಂತ ನೂಗ್ತಾವಳೆ. ಬಾ ನೂಕು. ಹಾ, ಇದೇ ಅಲ್ವಾ ಕೈ ನೂಕೋದು? ಹಾ, ಇದೇ ಅಲ್ವಾ ಕೈ ಅಂತ ನೂಕೋದು? ಇವೇ ಅಲ್ವಾ ಕೈ ನೂಕೋದು? ಮುರಿದಾಕ್ಬಿಡ್ತೀನಿ. ನೋಡಿಲ್ಲ ಇನ್ನೂ. ಮುಚ್ಚು ಉಸ್ರ. ವಾದಕ್ಕೆ ವಾದ ಮಾಡ್ಬಿಟ್ರೆ ಕೆಚ್ಚ ಹಚ್ಬಿಡ್ತೀನಿ. ನೀನೇನ ನೆಗಡೋದು ಅದೇ. ಹೋಗು ಊಟ ಹೊರಗೋ. ಈ ಕಡೆ ಊಟ ಮಾಡೋಕ್ ಬೇಕಾದ್ರೆ ಇಲ್ಲಿ ಅವಳಿಗೆ ಹೇಳ್ತಿದ್ಯಾ? ಇಷ್ಟಕ್ಕೆ ಬಂದ್ಮೇಲೆ ನಾನೇ ಕೊಡೋಣ? ಹೋಗಿ ಕಣ್ಣು ಊಟ ಮಾಡಿ ಸಾಯಿ, ಕಣ್ಣು ಊಟ ಮಾಡೋಗು, ಸಾಯೋಗು. ಬ್ಯಾಡ, ಈಗ ತನ ಹೊಡ್ಸ್ಕೊಂಡಿದ್ಯಾ, ವಾದ ಮಾಡ್ಬೇಡ.
Chaudhary also had said that he has.
ಸಿಟ್ಟು ತಡೆಯಾಗಲ್ಲ ನಾನು.
ಆ ಅಧ್ಯಾಯವನ್ನ ತೆರೆಯೋಕೆ ಈಗ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇರುವಂತದ್ದು.
ಮುಚ್ಚು ಉಸ್ರ.
ಯಾಕಂದ್ರೆ ಬುರುಡೆ.